ಇಂದು ನಾವು ಭಾರತದ ನದಿ ವ್ಯವಸ್ಥೆ ಬಗ್ಗೆ ತಿಳಿದುಕೊಳ್ಳೋಣ. ಅದರಲ್ಲಿ ಮುಖ್ಯವಾಗಿ ಉತ್ತರ ಭಾರತದ ನದಿ ವ್ಯವಸ್ಥೆ ಬಗ್ಗೆ ತಿಳಿದುಕೊಳ್ಳೋಣ. ಉತ್ತರ ಭಾರತ ಉತ್ತರ ಭಾರತದ ನದಿಗಳು ಯಾವಾಗಲೂ ಸದಾಕಾಲ ತುಂಬಿ ಹರಿಯುತ್ತವೆ. ಏಕೆಂದರೆ ಅವು ಅಲ್ಲಿ ಹಿಮಾಲಯ ಹಿಮ ಬೀಳುವುದರಿಂದ, ಹಿಮಾಲಯ ಪ್ರದೇಶ ಹಿಮ ಬೀಳುವುದರಿಂದ, ಹಿಮ ಕರಗಿ ನೀರು ಬರೋದ್ರಿಂದ ಅವು ಯಾವಾಗಲೂ ಸದಾಕಾಲ ತುಂಬಿ ಹರಿಯುತ್ತವೆ. ಈಗ ಉತ್ತರ ಭಾರತದ ನದಿಗಳನ್ನು ಹಿಮಾಲಯದ ನದಿಗಳು ಅಂತ ಕರೆಯುತ್ತಾರೆ ಮತ್ತು ಜೀವ ನದಿಗಳು ಎಂದು ಕೂಡ ಕರೆಯುತ್ತಾರೆ. ಜೀವ ನದಿಗಳು ಏಕೆಂದರೆ ಸದಾಕಾಲ ತುಂಬಿ ಹರಿಯುವುದರಿಂದ ಜೀವ ನದಿಗಳು ಎಂದು ಕರೆಯುತ್ತಾರೆ. ಇನ್ನು ದಕ್ಷಿಣ ಭಾರತ ನದಿಗಳು ಕೆಲವೊಂದು ಕಾಲದಲ್ಲಿ ಬತ್ತು ಹೋಗುತ್ತವೆ ಸ್ನೇಹಿತರೆ. ಆದರೆ ಉತ್ತರ ಭಾರತ ನದಿಗಳು ಸದಾಕಾಲ ತುಂಬಿ ಹರಿಯುತ್ತವೆ. ಅದರಲ್ಲಿ ಎರಡು ರೀತಿಯಾಗಿ ನೋಡ್ಬೋದು. ಒಂದು ಉತ್ತರ ಭಾರತ ನದಿ ವ್ಯವಸ್ಥೆ ಅಂದರೆ ನದಿಗಳಿಗೆ ಅದರ ಕೆಲವೊಂದು ಉಪನದಿಗಳು ಕೂಡ ಇರುತ್ತವೆ. ಉಪನದಿಗಳೆಂದರೆ ಏನಪ್ಪ ಅಂದರೆ ತನ್ನ ಮೂಲ ಸ್ಥಾನದಲ್ಲಿ ಹುಟ್ಟಿ ಅವುಗಳು ಹಾಗೆ ಹರಿಯುತ್ತಾ ಬಂದು ಹಾಗೆ ಹರಿಯುತ್ತಾ ಬಂದು ಬೇರೆ ನದಿಗೆ ಸೇರುವುದನ್ನು ಸೇರುವ ನದಿಗಳನ್ನು ಉಪನದಿಗಳು ಎಂದು ಕರೆಯುತ್ತಾರೆ. ಅವುಗಳಲ್ಲಿ ಎರಡು ಪ್ರಕಾರಗಳು, ಎಡದಂಡೆಯ ಉಪನದಿಗಳು, ಇನ್ನೊಂದು ಬಲದಂಡೆಯ ಉಪನದಿಗಳು. ಮೊದಲನೇದಾಗಿ ಉತ್ತರ ಭಾರತ ನದಿಗಳಲ್ಲಿ ಪ್ರಮುಖವಾದ ನದಿಗಳು ಯಾವ್ಯಾವು ಅಂದರೆ ಗಂಗಾ, ಸಿಂಧು, ಬ್ರಹ್ಮಪುತ್ರ. ಇವು ಮೂರು ನದಿಗಳು ಪ್ರಮುಖವಾದವುಗಳು. ಅದರಲ್ಲಿ ನಾವು ಸಿಂಧು ನದಿ ಬಗ್ಗೆ ತಿಳಿದುಕೊಳ್ಳೋಣ. ಸಿಂಧು ನದಿಯು ಎರಡು ಸಾವಿರದ ಎಂಟುನೂರ ಎಂಬತ್ತು ಕಿಲೋಮೀಟರ್ ಉದ್ದವಾಗಿ ಉದ್ದವಾಗಿ ಹರಿಯುತ್ತದೆ. ಅದು ಐದು ಉಪನದಿಗಳನ್ನು ಹೊಂದಿದ್ದು ಅವು ಯಾವ್ಯಾವು ಅಂದರೆ ರಾವಿ, ಬಿಯಾಸ್, ಸಟ್ಲೇಜ್, ಝೀಲಂ, ಚೀನಾಬ್, ಜಿನಾಬ್. ಇವು ಐದು ಉಪನದಿಗಳು ಹೊಂದಿವೆ. ಇವು ಎಡದಂಡೆಯ ಉಪನದಿಗಳು. ಇನ್ನು ಬಲದಂಡೆಯ ಉಪನದಿಗಳು ಯಾವ್ಯಾವು ಅಂದರೆ ಅವು ಭಾರತದಲ್ಲಿ ಹರಿಯುವುದಿಲ್ಲ ಸ್ನೇಹಿತರೆ. ಹಾಗಾಗಿ ಇಲ್ಲಿ ನಾವು ಭಾರತ ನದಿ ವ್ಯವಸ್ಥೆ ಬಗ್ಗೆ ಎಡ ಬಲದಂಡೆಯ ನದಿಗಳ ಬಗ್ಗೆ ತಿಳಿದುಕೊಳ್ಳುವುದಿಲ್ಲ. ಅವು ಇದು ಈ ಐದು ನದಿಗಳು ಯಾವ ರೀತಿ ನೆನಪಿನಲ್ಲಿ ಇಟ್ಕೊಳ್ಬೇಕಂತ ಒಂದು ಟ್ರಿಕ್ಸ್ ಮೂಲಕ ತಿಳಿದುಕೊಳ್ಳೋಣ. ಆ ಟ್ರಿಕ್ಸ್ ಏನಪ್ಪ ಅಂದರೆ, ಚೀನಾದ ಕಟ್ಲೆಟ್ ತಿನ್ನಲು ಝೀಲಂ ನದಿ ದಾಟಿ ರವಿ ಬಿಯಾಸ್ಗೆ ಹೋದನು. ಈ ಒಂದು ಟ್ರಿಕ್ಸ್ ನಾವು ತಲೆಯಲ್ಲಿ ಇಟ್ಕೊಳ್ಬೇಕು. ಚೀನಾದ ಅಂದರೆ ಚೀನಾದ ಕಟ್ಲೆಟ್ ತಿನ್ನಲು ಝೀಲಂ ನದಿ ದಾಟಿ ರವಿ ಬಿಯಾಸ್ಗೆ ಹೋದನು. ಅಂದರೆ ಚೀನಾದ ಚೀನಾದ ಅಂದರೆ ಚಿನಾಬ್, ಇದು ಒಂದು ನದಿ. ಕಟ್ಲೆಟ್ ಕಟ್ಲೆಟ್ ಇದು ಒಂದು ಡಿಶ್ಶು, ಇದನ್ನು ನಾವು ನೆನಪಲ್ಲಿ ಇಟ್ಕೊಳ್ಬೇಕಾದ್ರೆ ಕಟ್ಲೆಟ್ ಅಂದರೆ ಸಟ್ಲೇಜ್ ಅಂತ ಅರ್ಥ. ಇನ್ನು ತಿನ್ನಲು ಝೀಲಂ, ಝೀಲಂ ಒಂದು ನದಿ. ನೆಕ್ಸ್ಟ್ ದಾಟಿ ರವಿ, ರವಿ ಅಂದರೆ ರಾವಿ ನದಿ ಸ್ನೇಹಿತರೆ. ಬಿಯಾಸ್ಗೆ ಅಂದರೆ ಬಿಯಾಸ್ ನದಿ ಹೋದನು. ಈ ಈ ಐದು ನದಿಗಳು ಈ ರೀತಿಯಾಗಿ ಈ ಒಂದು ಟ್ರಿಕ್ಸ್ ಮೂಲಕ ನಾವು ನೆನಪಿನಲ್ಲಿ ಇಟ್ಕೊಳ್ಬಹುದು. ಇನ್ನು ಎರಡನೇದಾಗಿ ಗಂಗಾ ನದಿ ಬಗ್ಗೆ ತಿಳಿದುಕೊಳ್ಳೋಣ. ಗಂಗಾ ನದಿಯು ಎರಡು ಸಾವಿರದ ಐದು ಕಿಲೋಮೀಟರ್ ಹರಿಯುತ್ತದೆ. ಅದರ ಎಡದಂಡೆಯ ಉಪನದಿಗಳು ಯಾವ್ಯಾವು ಅಂದರೆ ಶಾರದಾ, ಕೋಸಿ, ಗೋಮತಿ, ಘಾಗ್ರಾ, ಗಂಡಕಿ, ರಾಮಗಂಗಾ. ಇವು ಗಂಗಾ ನದಿಯ ಉಪ ಎಡದಂಡೆಯ ಉಪನದಿಗಳು. ಇವುಗಳನ್ನು ಯಾವ ರೀತಿ ನೆನಪಿಟ್ಕೊಳ್ಬೇಕು ಒಂದು ಟ್ರಿಕ್ಸ್ ಅಂದರೆ, ಗೋಮಾತಾ ಶಾರದಾ ಕೋ ಘಾಗ್ರಾ ಪಸಂದ್ ಹೇ. ಇದು ಒಂದು ಟ್ರಿಕ್ಸ್. ಇದನ್ನ ಮೂಲಕ ಹೆಂಗೆ ನಾವು ನೆನಪಿಟ್ಕೊಳ್ಬೇಕಂದ್ರೆ, ಗೋಮಾತಾ ಅಂದರೆ ಗೋಮತಿ, ಶಾರದಾ ಇದು ಶಾರದಾ ನದಿ, ಕೋ ಅಂದರೆ ಕೋಸಿ ನದಿ, ಘಾಗ್ರಾ ಅಂದರೆ ಘಾಗ್ರಾ ನದಿ, ಪಸಂದ್ ಹೇ ಪಸಂದ್ ಹೇ ಅಂದರೆ ಗೋಮಾತಾ ಶಾರದಾ ಕೋ ಘಾಗ್ರಾ ಪಸಂದ್ ಹೇ. ಘಾಗ್ರಾ, ಘ ಅಂದರೆ ಘಾಗ್ರಾ ನದಿ, ಇನ್ನು ಗ ಅಂದರೆ ಗಂಡಕಿ ನದಿ, ರಾ ಅಂದರೆ ರಾಮಗಂಗಾ ನದಿ ಸ್ನೇಹಿತರೆ. ಅಂದರೆ ಇವು ಗೋಮಾತಾ ಶಾರದಾ ಕೋ ಘಾಗ್ರಾ ಪಸಂದ್ ಹೇ. ಗೋಮಾತಾ ಅಂದರೆ ಗೋಮತಿ, ಶಾರದಾ ಅಂದರೆ ಶಾರದಾ, ಕೋ ಅಂದರೆ ಕೋಶಿ ನದಿ, ಘಾಗ್ರಾ ಅಂದರೆ ಘಾ ಘ ಅಂದರೆ ಘಾಗ್ರಾ ನದಿ, ಗ ಅಂದರೆ ಗಂಡಕಿ ನದಿ, ರಾ ಅಂದರೆ ರಾಮಗಂಗಾ ನದಿ ಸ್ನೇಹಿತರೆ. ಇದು ಒಂದು ಟ್ರಿಕ್ಸ್. ಇನ್ನು ಈ ಗಂಗಾ ನದಿಯ ಬಲದಂಡೆಯ ನದಿ ಉಪನದಿಗಳು ಯಾವ್ಯಾವು ಅಂದರೆ ಯಮುನಾ ಮತ್ತು ಸೋನ್, ಇವೆರಡು ಬಲದಂಡೆಯ ಉಪನದಿಗಳಾಗಿವೆ. ಇನ್ನು ಕೊನೆಯದಾಗಿ ಉಳಿದಿರುವುದು ಯಾವುದಂದರೆ ಬ್ರಹ್ಮಪುತ್ರ ನದಿ. ಈ ಬ್ರಹ್ಮಪುತ್ರ ನದಿ ಬಗ್ಗೆ ತಿಳಿದುಕೊಳ್ಳೋದ್ರೆ, ಬ್ರಹ್ಮಪುತ್ರ ಒಂಬತ್ತನೇ ಒಂಬತ್ತನೇ ಅತಿ ಉದ್ದವಾದ ನದಿಯಾಗಿದೆ. ಇದು ಬ್ರಹ್ಮಪುತ್ರ ನದಿಯು ಇಡೀ ದೇಶದಲ್ಲಿ ಒಂಬತ್ತನೇ ಅತಿ ಉದ್ದವಾದ ನದಿ ಹರಿ ಹರಿಯುತ್ತದೆ. ಇದು ಯಾವ ರೀತಿ ಟ್ರಿಕ್ಸ್ ಮೂಲಕ ಇದರ ಉಪನದಿಗಳು ನೆನಪಲ್ಲಿ ಇಟ್ಕೊಳ್ಬೇಕಂದ್ರೆ, ಸುಧಾಮ ಬುತ್ತಿ ಕಟ್ಟಿಕೊಂಡು ಲೋಧಿ ಮನೆಗೆ ಹೋದನು. ಇದು ಒಂದು ಟ್ರಿಕ್ಸ್ ಸ್ನೇಹಿತರೆ. ಇದನ್ನು ಯಾವ ರೀತಿ, ಸುಧಾಮ ಅಂದರೆ ಸುಬನಸಿರಿ, ಧ ಅಂದರೆ ಧನಸಿರಿ, ಮ ಅಂದರೆ ಮಾನಸ. ಈ ಸುಧಾಮದಲ್ಲಿ ಮೂರು ನದಿಗಳು ಕಂಡುಬರುತ್ತವೆ. ಸು ಅಂದರೆ ಸುಬನಸಿರಿ, ಧ ಅಂದರೆ ಧನಸಿರಿ, ಮ ಅಂದರೆ ಮಾನಸ. ಇನ್ನು ಬುತ್ತಿ, ಬು ಅಂದರೆ ಬುರಹಿ, ತಿ ಅಂದರೆ ತಿಸ್ತಾ ನದಿ ಸ್ನೇಹಿತರೆ. ಕಟ್ಟಿಕೊಂಡು ಲೋಧಿ ಮನೆಗೆ ಹೋದನು. ಲೋಧಿ ಅಂದರೆ ಲೋ ಮೀನ್ಸ್ ಲೋಹಿತ್, the ಅಂದರೆ ದಿಬಾಂಗ್, ಇನ್ನು ಒಂದು ದಿ ಅಂದರೆ ದಿಹಾಂಗ್. ಇವು ಬ್ರಹ್ಮಪುತ್ರ ನದಿಯ ಉಪನದಿಗಳಾಗಿವೆ ಸ್ನೇಹಿತರೆ. ಧನ್ಯವಾದಗಳು.